ನಮಸ್ಕಾರ ಎಲ್ಲರಿಗೂ, Raju Totagi YouTube ಚಾನಲ್ಗೆ ಸ್ವಾಗತ. ಹಾಗೆ ನನ್ನ ವಿಡಿಯೋವನ್ನು ಹೊಸಬರು ಯಾರು ನೋಡ್ತಾ ಇದ್ರ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ನಾವು ಸ್ಟೇಟ್ ಗೌರ್ಮೆಂಟಿಂದ ಸೆಂಟ್ರಲ್ ಗೌರ್ಮೆಂಟಿಂದ ಪ್ರತಿಯೊಂದು ನೋಟಿಫಿಕೇಶನ್ ನಾನು ನಿಮ್ಗೆ ತಿಳ್ಸಕ್ಕೆ ಟ್ರೈ ಮಾಡ್ತೀನಿ. ಮತ್ತು ನೀವು ಹಂಗೆ ನಿಮ್ಮ ಫ್ರೆಂಡ್ಸು ಹೇಳ್ರಿ, ಈ ರೀತಿ ಕಳ್ಸ್ಯಾರ, ಈ ರೀತಿ ಕಳಿಸಿದಾರ, ಈ ರೀತಿ ಬಂದಾವ ಅಂಥೇಳಿ ಅಪ್ಲಿಕೇಶನ್ ಕರೆದಾರೋ ಎಲ್ಲರೂ ಸಾಕಷ್ಟು ನೌಕರಿಲ್ಲೂ ಈಗ ಭಾಳ ತುಂಬ ಅವಶ್ಯಕತೆ ಇದೆ. ಈಗ ನಾ ಇವತ್ತಿನ ವಿಡಿಯೋ ಮಾಡೋಕೆ ಏನು ಕಾರಣಪ್ಪ ಅಂದ್ರೆ ಮತ್ತೊಂದು ಹೊಸ ನೋಟಿಫಿಕೇಶನ್ ತಂದೀನಿ. ಯಾವುದಪ್ಪ ಅಂತಂದ್ರೆ ಈಗ ಆಲ್ರೆಡಿ RRB ಒಂದು ಸ್ಟಾರ್ಟ್ ಆಗೈತಿ. RRB ಯಾವುದಪ್ಪ ಅಂದ್ರೆ ಅದು ALP ಅನ್ನೋದು. ಅದು ALP ಒಳಗೆ 5696 ಪೋಸ್ಟ್ ಹೋದವು. ಇದು ಯಾವ ರೀತಿ ಐತಪ್ಪ ಅಂತಂದ್ರೆ ನಾನು ನಿಮ್ಗೆ ಸೈಡ್ ಸ್ಕ್ರೀನ್ ಮೇಲೆ ಹೇಳ್ತಾನೆ ನೋಡ್ರಿ. ಅಲ್ಲಿ ಸೈಡ್ ಸ್ಕ್ರೀನ್ ಮೇಲೆ ಏನು ಹೇಳ್ಕೋತ ಹೋಗ್ನು ಅಲ್ಲಿ ಕರೆಕ್ಟಾಗಿ ನೋಡ್ಕೋತೀರಿ. ಇದು RRB ALP technical ಒಳಗೆ ಕರ್ದಾರ. ನಮ್ಗೆ ಇದು ಟೆಕ್ನಿಕಲ್ ಒಳಗೆ ಕರ್ದಾರು 9000 ಪೋಸ್ಟ್ ಕರ್ದಾರ. 9000 ಪೋಸ್ಟ್ ಕರ್ದಾರ, ಜಾಸ್ತಿ ಐತಿ, ಆರಾಮಾಗೈತಿ, ಏನು ತಲೆ ಕೆಡ್ಸಕ್ಕೆ ಹೋಗ್ಬೇಡ್ರಿ. ಇನ್ನೂ ಇದನ್ನು ಅಪ್ಲೈ ಡೇಟ್ ಬಂದಿಲ್ಲ, ಈಗ ಸುಮ್ಮ ಬಿಡುಗಡೆ ಆಗಿದೆ ಅಷ್ಟೇ. ಇದು ಯಾವಾಗ ಬಿಡುಗಡೆ ಆಗೈತಪ್ಪ ಅಂದ್ರೆ ಇದು ಬಿಡುಗಡೆ ಆಗಿದ್ದು, ಸಾರಿ ಹೇಳ್ತೀನಿ ನೋಡಿ. ಹಾಂ ನೋಡಿ, 1/2/2024 ಬಿಡುಗಡೆ ಆಗೈತ್ರಿ ಪೋಸ್ಟ. ಇದು ಟೋಟಲ್ ವೇಕೆನ್ಸಿ ಇರೋದು 9000 ವೇಕೆನ್ಸಿ ಇದಾವು ಟೆಕ್ನಿಕಲ್ ಒಳಗೆ. ನೆಕ್ಸ್ಟ್ ಇದ್ರ ಅಪ್ಲಿಕೇಶನ್ ಫೀನ ಇನ್ನೂ ಹೇಳಿಲ್ಲ, ಅವೈಲೇಬಲ್ ಸೂನ್ ಐತಿ. ನೆಕ್ಸ್ಟ್ ಇದ್ರ ಇಂಪಾರ್ಟೆಂಟ್ ಡೇಟ್ಸ್ ಇಲ್ಲ, ಇವು ಅವೈಲೇಬಲ್ ಸೂನ್ ಐತಿ. ನೆಕ್ಸ್ಟ್ ಇದ್ರ ಡೇಟ್ ಕೊಟ್ಟಿದ್ದ ಅನ್ಕರೆ ಈಗ ಇನ್ನೂ ಅದನ್ನ ಡೇಟ್ ಫಿಕ್ಸ್ ಮಾಡಿಲ್ಲ. ಇದ್ರ ಏಜ್ ಲಿಮಿಟ್ ಅದನ್ನ ಕೊಟ್ಟಿಲ್ಲ, ಅದು ಅವೈಲೇಬಲ್ ಸೂನ್ ಐತಿ. ಕ್ವಾಲಿಫಿಕೇಶನ್ ಅವೈಲೇಬಲ್ ಸೂನ್ ಐತಿ. ಇದು ಒಂದೊಂದಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನೋ, ಅದನ್ನು ಇನ್ನು ಬಿಟ್ಕೊಳ್ಳಿ. ನೆಕ್ಸ್ಟ್ ಇನ್ನು ವೇಕೆನ್ಸಿ ಡೀಟೇಲ್ಸ್ 9000 ಅಂತ ಹೇಳಿ. ನೆಕ್ಸ್ಟ್ ಇದ್ರ ಎಲ್ಲ ಪ್ರತಿಯೊಂದೊಂದು ಯಾವ ಪೋಸ್ಟ್ ಅದಪ್ಪ ಅಂತ ಎಲ್ಲ ಪ್ರತಿಯೊಂದೊಂದು ಹೇಳೀನಿ. RRB Ahmedabad, RRB Ajmer, RRB Bengaluru, RRB Bhopal, RRB Jammu and Srinagar, RRB Chennai, RRB Guwahati, RRB Chandigarh, RRB Bilaspur, RRB Bhubaneswar, RRB Malda, RRB Mumbai, RRB Muzaffarpur, RRB Patna, RRB Prayagraj, RRB Ranchi, RRB Secunderabad, RRB Srinagar, RRB Thiruvananthapuram, RRB Gorakhpur. ಇಷ್ಟು 21 ಪೋಸ್ಟ್ ಒಳಗೆ ಎಷ್ಟು ವೇಕೆನ್ಸಿ ಕರ್ದಾರ ಅಂದ್ರೆ 9000 ವೇಕೆನ್ಸಿ ಇದಾವು. ಅದ್ರಾಗ ಯಾವ ಯಾವ ಪೋಸ್ಟಿಗೆ ಎಷ್ಟು ವೇಕೆನ್ಸಿ ಇದಾವ ಅನ್ನೋದು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಪ್ರತಿಯೊಂದು ತಿಳಿಸ್ಕೊಡ್ತೀನಿ. ಈಗ ಅಂದ್ರೆ ನೋಟಿಫಿಕೇಶನ್ ಬಿಟ್ಟಾರ, ಅದಕ್ಕೆ ನಾನು ನಿಮ್ಗೆ ಅಡ್ವಾನ್ಸ್ ಆಗಿ ಹೇಳ್ತೀನಿ, ಕರೆಕ್ಟಾಗಿ ತಿಳ್ಕೊರಿ. ಇದು ಅಪ್ಲಿಕೇಶನ್ ನಿಮ್ಗೆ ಕರ್ಕುಲೆ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದು ಯಾವ ರೀತಿ ಅಪ್ಲಿಕೇಶನ್ ಮಾಡಬೇಕು, ಯಾವ ರೀತಿ ಅಪ್ಲೈ ಹಾಕಬೇಕು, ಯಾವ ರೀತಿ ಏಜ್ ಐತಿ, ಯಾವ ರೀತಿ ಕ್ವಾಲಿಫಿಕೇಶನ್ ಕರ್ದಾರೋ ಪ್ರತಿ ಒಂದೊಂದು ಪಾಯಿಂಟ್ ಟು ಪಾಯಿಂಟ್ ತಿಳ್ಕೊತ ಹೋಗ್ಕೊಂಡು ನೋಡ್ರಿ. ಹಂಗ ನಮ್ಮ ವಿಡಿಯೋ ಯಾರು ಹೊಸಬ್ರು ನೋಡಾಕ್ತಾರೆ ಅಂದ್ರೆ ಅವ್ರಿಗೆ ಇದು ಮಾಡ್ರಿ, ನಿಮ್ ಕೈ ಮುಗಿದು ಹೇಳ್ತೀನಿ, ಸಬ್ಸ್ಕ್ರೈಬ್ ಮಾಡ್ರಿ. ಯಾಕಂದ್ರೆ ನಾ ಪ್ರತಿಯೊಂದು ವಿಡಿಯೋ ಮಾಡೋದು ನೀವು ತಕ್ಷಣ ನೋಟಿಫಿಕೇಶನ್ ಬರ್ಬೇಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂದ್ರೆ ನೀವು ಯಾವ ನೋಟಿಫಿಕೇಶನ್ ಬರಂಗಿಲ್ಲ. ಇಷ್ಟೆಲ್ಲ ತಿಳಿಸ್ಕೊಟ್ಟೇನಿ. ನೆಕ್ಸ್ಟ್ ನಿಮ್ಮ ವಿಡಿಯೋದಲ್ಲಿ ಯಾವ್ದು ಅಪ್ಲೈ ಯಾವಾಗ ಸ್ಟಾರ್ಟ್ ಆಕೈತಿ, ಏಜ್ ಎಷ್ಟೈತಿ, ಕ್ವಾಲಿಫಿಕೇಶನ್ ಏನೈತಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾನು. ಹಾಗೆ ನಮ್ಮ ಹೊಸಬ್ರು ಯಾರು ವಿಡಿಯೋ ನೋಡ್ತಾರೆ ಅವ್ರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗ್ಬೇಡ್ರಿ. ಇಷ್ಟು ಹೇಳಿ ನಮ್ದು ಈಗ RRB technical recruitment ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟೇನಿ. ನೆಕ್ಸ್ಟ್ ರೆಡಿ ಇರಿ, ಅದು ಅಪ್ಲೈ ಬಂದ ಮುಂದಿನ ವಿಡಿಯೋ ತಿಳಿಸ್ಕೊಡ್ತಂತ ಹೇಳೀನಿ. Thank you. Jai Hind, Jai Karnataka ಮಾತೆ.